ಜೀವಿತರ ಗುಂಪಿನಲ್ಲಿ ಸೇರಿದವನಿಗೆ ನಿರೀಕ್ಷೆ ಉಂಟು ಎಂಬುದಾಗಿ. ನಾನು ಧ್ಯಾನಿಸ್ತಾ ಇದ್ದೆ, ಬಲಹೀನತೆಗಳು, ಕುಗ್ಗಿಸಬೇಕಂತ ವಿಕೆಗಳು, ಕೋಪ, ದುಃಖ, ಪರಿಸ್ಥಿತಿ. ಒಂದ್ ಕಡೆ ನಮ್ಮಪ್ಪ ಫೋನ್ ಮಾಡ್ತಾರ, ಒಂದ್ ಕಡೆ ನಮ್ಮ ಅಕ್ಕ ಫೋನ್ ಮಾಡ್ತಾರ, ಒಂದ್ ಕಡೆ ನಮ್ಮ ಸೇವೆ, ಕುಟುಂಬಗಳು ಕಾಲ್ ಮಾಡ್ತಾವ. ಇದೆಲ್ಲ ನೋಡುವಾಗ ಒಂದ್ ಕಡೆ ಬೇಜಾರಾಗ್ತದ ಒಂದೊಂದು ಸಮಯ ಅಲ್ಲ, ನಿಮ್ಗೆ ಆಗ್ತದೆ ಇಲ್ಲ, ನನಗಾಗ್ತದೆ. ಏನ್ ಲೈಫ್ ಅಪ್ಪ ಇದು ಅಂತ ಅನಿಸ್ತದೆ. ಮತ್ತೊಂದ್ ಸಾರಿ ಕ್ರಿಸ್ತನಲ್ಲಿ ಇದ್ದುಕೊಂಡು, ಇನ್ ಕ್ರೈಸ್ತ ಆಗಿದ್ದುಕೊಂಡು ನಾನು ಈ ತರದ ಮಾತಾಡಬಾರ್ದು ಅಂತೇಳಿ ಬೈಬಲ್ ತೆಗೆದುಕೊಂಡು ಓದುವಾಗ ಬೈಬಲ್ ಅಲ್ಲಿ ಒಂದು ವಚನ ನನಗೆ ದೊರಕಿತದ. ಏನಂದ್ರೆ, ಜೀವಿತರ ಗುಂಪಿನಲ್ಲಿ ಸೇರಿರುವ ಅವನಿಗೆ ನಿರೀಕ್ಷೆ ಇರ್ತದಂತ. ನಾನು ನೀವು ಏನಾಗಿದ್ದೇವೆ, ಜೀವಿತರ ಪಟ್ಟಿಯಲ್ಲಿ ನಮ್ಮ ಹೆಸರು ಬರೆಯಲ್ಪಟ್ಟಿದಂತ ನಂಬಿದ್ದೇವೆ, ಜೀವವುಳ್ಳಂತ ಯೇಸುವಿನಲ್ಲಿ ನಾವು ಸೇರಿದ್ದೇವೆ. ಹಾಗಾದ್ರೆ ನಮ್ಗೆ ಯಾವಾಗಲೂ ಕೂಡ ನಮ್ಮ ಸ್ವಭಾವ ನಿರೀಕ್ಷೆ ಉಳ್ಳದ್ದಾಗಿರಬೇಕು. ಹೇಳ್ರಿ, ನಿರೀಕ್ಷೆ ಉಳ್ಳದ್ದಾಗಿರಬೇಕು. ಅಂದ್ರೆ ಇನ್ನೊಂದು ಅರ್ಥ, ನಿರೀಕ್ಷೆಯನ್ನ ಯಾವತ್ತೂ ಕಳ್ಕೋಬಾರ್ದಂತ ಅಲ್ಲ. ನಿರೀಕ್ಷೆ ಇದ್ದವರ ಹಾಗೆ ಬದುಕೋದಂದ್ರೆ ನಿರೀಕ್ಷೆ ಇಲ್ಲದವರಂತೆ ನಮ್ಮ ಮುಖಗಳು ಯಾವತ್ತು ಬಾಡಿ ಹೋಗಬಾರ್ದು. ಪಕ್ಕದಲ್ಲಿದ್ದವ್ರಿಗೆ ಹೇಳ್ರಿ, ಕೈ ಕೊಟ್ಟು, ನಿರೀಕ್ಷೆ ಇರ್ಲಿ, ನಿರೀಕ್ಷೆ ಇರ್ಲಿ, ಒಳ್ಳೇದ್ರ ಬಗ್ಗೆ. ಹಲ್ಲೆಲೂಯಾ. ನಿರೀಕ್ಷೆ ಇಟ್ಕೊಂಡು ಸರ್ ನಾಳೆ ನಾವು ಸತ್ತೋಗ್ಬಿಡ್ಬೇಕಂತ ಅಂತದಕ್ಕೆಲ್ಲ ಇಟ್ಕೋಬಾರ್ದು. ಅದಕ್ಕೆ ಜೀವಂತರ ಪಟ್ಟಿಯಲ್ಲಿ ಬರೋ ಅವಶ್ಯಕತೆ ಇಲ್ಲ ಅಲ್ಲ. ಯಾವ ಭಾಗದಲ್ಲಿ ಇದ್ರು ಕೂಡ ಸತ್ತೋಗ್ತವೆ. ಆದ್ರೆ ಜೀವಿತರ ಪಟ್ಟಿಯಲ್ಲಿ ಸೇರಿದ ಮೇಲೆ ನಮ್ಗೆ ನಿರೀಕ್ಷೆ, ಚೆನ್ನಾಗಿ ಬದುಕ್ತೇವೆ, ನಾವು ಚೆನ್ನಾಗಿ ಬಾಳ್ತೇವೆ, ನಾವು ಚೆನ್ನಾಗಿ ಅಭಿವೃದ್ಧಿ ಆಗ್ತೇವೆ, ನಮ್ಮ ಕುಟುಂಬ ಸಮಾಧಾನವಾಗ್ತದೆ. ಇದನ್ನ ಕುರಿತಾಗಿ ನಮ್ಗೆ ನಿರೀಕ್ಷೆ ಇರಬೇಕು ಪ್ರಿಯರೇ. ಮುಂದೆ ವಚನ ಓದ್ ಮಗ.
ಸತ್ತ ಸಿಂಹಕ್ಕಿಂತ
ನೋಡಿ, ಸತ್ತು ಹೋಗಿರತಕ್ಕಂತ ಒಂದು ಸಿಂಹಕ್ಕಿಂತ ಬದುಕಿರತಕ್ಕಂತ ಒಂದು ನಾಯಿ ಲೇಸು.
ಬದುಕಿರುವ ನಾಯಿಯೇ ಲೇಸು.
ಸಿಂಹ ಬಹಳ ಗರ್ಜಿಸುವಂತ ಪ್ರಾಣಿ, ಕಾಡಿನ ರಾಜ. ಆದ್ರೂ ಕೂಡ ಅದು ಸತ್ತು ಬಿದ್ದೋಗಿರ್ತದೆ. ಆದ್ರೆ ಆ ಸತ್ತು ಬಿದ್ದಿರುವ ಸಿಂಹ ಏನ್ ಮಾಡ್ಲಿಕ್ಕೆ ಸಾಧ್ಯ? ಆದ್ರೆ ಬದುಕಿರತಕ್ಕಂತ ಒಂದು ನಾಯಿ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡಬಹುದು. ಹಲ್ಲೆಲೂಯಾ. ಅದಕ್ಕೆ ಬೈಬಲ್ ಹೇಳ್ತದೆ, ಸತ್ತೋಗಿರತಕ್ಕಂತ ಸಿಂಹಕ್ಕಿಂತ ಬದುಕಿರುವ ಒಂದು ನಾಯಿ ಲೇಸು ಎಂಬುದಾಗಿ. ಯಾವಾಗಾದ್ರೂ ಜೀವನ ಬೇಡ ಅಂತ ನಿಮ್ಮ ಮನೆಗೆ ಮನಸ್ಸಿಗೆ ಅನಿಸಿದ್ರೆ ನೀವು ಇದನ್ನ ನೆನಪು ಮಾಡ್ಕೊಳ್ಬೇಕು. ಬದುಕಿದ್ದು ನಾಯಿ ತರ ಇದ್ರು ಪರವಾಗಿಲ್ಲ, ಸತ್ತೋದ್ರೆ ಸಿಂಹದಂತೆ ನಾವ್ ಇರ್ಬಾರ್ದು. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ಪರಿಸ್ಥಿತಿ ಯಾವುದೇ ಆಗಿದ್ರು ಕೂಡ ನಾವ್ ಏನ್ ಮಾಡ್ಬೇಕು? ಬದುಕುವವರಾಗಿರಬೇಕು. ಅದಕ್ಕೆ ವಾಕ್ಯ ಹೇಳ್ತದೆ, ಸತ್ತ ಸಿಂಹಕ್ಕಿಂತ ಬದುಕಿರುವ ನಾಯಿಯೇ ಲೇಸು ಎಂಬುದಾಗಿ. ಮುಂದೆ, ಜೀವಿತರಿಗೆ
ಜೀವಿತರಿಗೆ ಸಾಯುತ್ತೇವೆಂಬ ತಿಳುವಳಿಕೆಯು ಉಂಟಷ್ಟೇ.
ನೋಡಿ, ಜೀವಿಸ್ತಾ ಇರುವ ಮನುಷ್ಯರಿಗೆ ಸಾಯುತ್ತೇವೆ ಅನ್ನುವ ತಿಳುವಳಿಕೆ ಉಂಟು. ನಮ್ಮೆಲ್ಲರಿಗೂ ಕೂಡ ಗೊತ್ತು, ಮನುಷ್ಯ ಆದ್ಮೇಲೆ ಒಂದು ದಿನ ಸಾಯ್ತಾನ. ಒಂದು ಜೀವಿ ಅಂತ ಜನಿಸಿದ ಮೇಲೆ ಒಂದಲ್ಲ ಒಂದು ದಿನ ಸಾಯುವುದು ಖಚಿತ. ಅದಕ್ಕೆ ಬೈಬಲ್ ಹೇಳ್ತದೆ, ಜೀವಿಸುವವನಿಗೆ ಸಾಯುತ್ತೇವೆ ಎಂಬ ತಿಳುವಳಿಕೆ ಉಂಟಷ್ಟೇ. ಮುಂದೆ, ಸತ್ತವರಿಗೂ
ಸತ್ತವರಿಗೂ ಯಾವ ತಿಳುವಳಿಕೆಯೂ ಇಲ್ಲ.
ನೋಡಿ, ಇದನ್ನ ಧ್ಯಾನ ಮಾಡ್ರಿ. ಬದುಕಿದ್ದೇವೆ, ಅದಕ್ಕೆ ನಾವು ಒಂದಿನ ಸಾಯ್ತೇವೆ ಅಂತ ಗ್ಯಾರಂಟಿ ಆಗಿ ಹೇಳ್ತೇವೆ. ಆದ್ರೆ ಸತ್ತು ಹೋಗಿದ ಮೇಲೆ ನಾವು ಬದುಕ್ತೀವಿ ಅಂತ ಹೇಳಕ್ಕಾಗ್ತದ?
ಹಲ್ಲೆಲೂಯಾ. ಅದಕ್ಕೆ ನಾವು ಯೋಚನೆ ಮಾಡ್ಬೇಕು, ನಾವು ಬದುಕಿರುವಾಗ್ಲೇ ಯಾವಾಗ್ಲೂ ಬದುಕೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು.
Hallelujah.
ಏನ್ ಮಾಡ್ಬೇಕ್ರಿ? ಸತ್ತ ಮೇಲೆ ಏನ್ ಮಾಡಕ್ಕಾಗಲ್ಲ ಅಂತ ಅಲ್ಲಿ ಯಾವ ತಿಳುವಳಿಕೆ ಕೂಡ ಇಲ್ಲ. ಮತ್ತೆ ಎದ್ದು ಬರ್ತೇನೆ ಅಂದ್ರೆ ಆಗಲ್ಲ, ಶಾಲೆಗೆ ಹೋಗ್ತೇನೆ ಅಂದ್ರೆ ಆಗಲ್ಲ, ಅಯ್ಯೋ ನಾನು ಒಂದ್ ಬಿರಿಯಾನಿ ಉಂಡಿಲ್ಲ ಅಂದ್ರೆ ಆಗಲ್ಲ, ಮುಗಿದ ಕತೆ. ಅದಕ್ಕೆ ಬೈಬಲ್ ಹೇಳ್ತದೆ, ಬದುಕುವ ಯೋಚನೆಗಳುಳ್ಳವರಾಗಿ ನಾವ್ ಇರ್ಬೇಕು. ಓಕೆ, ಮುಂದೆ ಹೋದ್ರಿ.
ಅವರಿಗೆ ಇನ್ನು ಮೇಲೆ
ಅವರಿಗೆ ಸತ್ತವರಿಗೆ ಇನ್ನು ಮೇಲೆ ಪ್ರತಿಫಲ ಏನೂ ಇಲ್ಲ, ಅವರ ಜ್ಞಾಪಕವೇ ಹೋಯಿತಲ್ಲ.
ಪ್ರತಿಫಲವೇನೂ ಇಲ್ಲ, ಅವರ ಜ್ಞಾಪಕವೇ ಹೋಯಿತಲ್ಲವೇ? ಅವರು ಅವರ ಪ್ರೀತಿಯು ಹಗೆಯು ಹೊಟ್ಟೆ ಕಿಚ್ಚು ಅಳಿದು ಹೋದವು.
ಅವರು ಸತ್ತಾಗಲೇ ಅವರ ಪ್ರೀತಿಯು ಹಗೆಯು. ನೋಡ್ರಿ, ಒಬ್ಬ ಮನುಷ್ಯ ಚೆನ್ನಾಗಿ ನೆನ್ಪಿಟ್ಕೊಳ್ರಿ, ಕೆಲವ್ರ ಮನುಷ್ಯನ ಜೀವಿತ ಹೇಗಿರಂದ್ರೆ ಸತ್ತು ಮಣ್ಣಿಗೆ ಹೋಗುವವರೆಗೂ ಹೊಟ್ಟೆ ಕಿಚ್ಚು ಹೋಗಲ್ಲ. ಕೆಲವ್ರನ್ನ ಕುರಿತಾಗಿ ಪ್ರಸಂಗ ಪುಸ್ತಕದಲ್ಲಿ ಬರೆಯಲ್ಪಡ್ತದೆ. ಕೆಲವು ಮನುಷ್ಯರು ಹೇಗಂದ್ರೆ ಸತ್ಯ ಹೋಗ್ತಾರ ಕರೆ ಅವ್ರ ಮನಸ್ಸಲ್ಲಿದ್ದ ಕೋಪನ ತೆಗೆಯಲ್ಲ, ಅವ್ರ ಮನಸ್ಸಲ್ಲಿದ್ದ ದ್ವೇಷನ ತೆಗೆಯಲ್ಲ, ಅವ್ರ ಮನಸ್ಸಲ್ಲಿದ್ದಂತೆ ಯಾರೋ ಏನೋ ಅಂದ ಮಾತನ್ನ ಇಟ್ಕೊಂಡೇ ಸಾಯ್ತಾರ. ದೇವರ ವಾಕ್ಯ ಹೇಳ್ತಾರೆ, ಅವರು ಸತ್ತಾಗಲೇ ಅವರ ಪ್ರೀತಿಯು ಹಾಗೆಯೂ ಹೊಟ್ಟೆ ಕಿಚ್ಚು ಅಳೆದು ಹೋಗ್ತದೆ. ಹಲ್ಲೆಲೂಯಾ. ನೋಡ್ರಿ, ಒಬ್ಬ ಮನುಷ್ಯ ಸತ್ತಾಗ್ಲೇ ಮೂರು ಕಾರಣ ಇದೆ ಅಲ್ಲಿ. ಏನಂತ? ಅವರ ಪ್ರೀತಿಯು ಹಾಗೆಯೂ ಹೊಟ್ಟೆ ಕಿಚ್ಚು ಅಳಿದು ಹೋಗು. ನಾನು ಹೇಳ್ತೇನೆ, ಪ್ರೀತಿ ಬೇಕಾದ್ರೆ ನಾವು ಸತ್ತಾಗ ಹೋಗ್ಲಿ, ಆದ್ರೆ ಹೊಟ್ಟೆ ಕಿಚ್ಚು ಅನ್ನತಕ್ಕಂಥದ್ದು ನಾವು ಬದುಕಿದ್ದಾಗ ನಮ್ಮನ್ನು ಬಿಟ್ಟು ಹೋಗ್ಬೇಕು. ಹಲ್ಲೆಲೂಯಾ.
Hallelujah.
ಹಗೆತನ, ಒಬ್ಬರ ನೋಡಿ ಒಬ್ಬರು ಜಗಳ ಹಗೆತನ ಮಾಡುವಂಥದ್ದು ನಾವು ಬದುಕಿರುವಾಗಲೇ ನಮ್ಮಿಂದ ಅದು ಅಳಿದು ಹೋಗ್ಬೇಕು. ಹಲ್ಲೆಲೂಯಾ. ಮುಂದೆ ಹೋದ್ರೆ ಹೆಂಗೆ?
Hallelujah. ಲೋಕದೊಳಗೆ ನಡೆಯುವ ಯಾವ ಕೆಲಸದಲ್ಲಿಯೂ ಅವರಿಗೆ ಇನ್ನೆಂದಿಗೂ ಪಾಲೇ ಇಲ್ಲ.
ಲೋಕದೊಳಗೆ ನಡೆಯುವ ಯಾವ ಕೆಲಸದಲ್ಲಿಯೂ ನೋಡ್ರಿ, ಸತ್ತು ಹೋದವ್ರಿಗೆ ಲೋಕದಲ್ಲಿ ನಡೆಯುವ ಯಾವ ಕೆಲಸದಲ್ಲೂ ಅವ್ರಿಗೆ ಪಾಲಿಲ್ಲ.
ಹೋಗು, ನಿನ್ನ ಅನ್ನವನ್ನು
ಹೋಗು. ನೋಡ್ರಿ, ಇದೆಲ್ಲ ತಿಳ್ಕೊಂಡ ಮೇಲೆ ನೋಡ್ರಿ, ಸತ್ತ ಮೇಲೆ ಏನಿಲ್ಲ, ಬದುಕಿರುವಾಗ್ಲೇ ಎಲ್ಲ. ಅದಕ್ಕೆ ಬದುಕಿರುವಾಗ ಒಳ್ಳೆ ರೀತಿಯಲ್ಲಿ ಇರ್ಬೇಕು. ಇದನ್ನ ತಿಳ್ಕೊಂಡಂತ ನಾವೀಗ ಹೋಗು.
ಹೋಗು, ನಿನ್ನ ಅನ್ನವನ್ನು
ಯಾರನ್ನವನ್ನು ನಮಗೆ ದೇವ್ರು ಏನೋ ಒಂದು ಅನ್ನ ಇಟ್ಟನ, ಬೆಳೆ ಅನ್ನ ಇಟ್ಟನೋ, ಜೋಳದ ರೊಟ್ಟಿ ಇಟ್ಟನೋ, ನಮಗಿಟ್ಟಿರ್ತಕ್ಕಂಥ ಅನ್ನವನ್ನ ಹೇಗೆ ಉಣ್ಬೇಕಂತ ನೋಡ್ರಿ.
ಸಂತೋಷದಿಂದ ಉಣ್ಣು.
ಮನುಷ್ಯನ ಸುಖವಾದ ಜೀವಿತ ಅಂದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ, ಇರತಕ್ಕಂಥ ಅನ್ನವನ್ನ ಸಂತೋಷವಾಗಿ ಊಟ ಮಾಡಬೇಕು. ಈಗ ಯಾವ್ದೋ ನಾಳೆ ಬಿರಿಯಾನಿ ನೆನ್ಪು ಮಾಡ್ಕೊಳ್ತಾ ಇವತ್ತಿನ ಅನ್ನವನ್ನ ದುಃಖದಲ್ಲಿ ತಿನ್ಬಾರ್ದು ಅಲ್ಲ. ಎಲ್ಲರೂ ಬಿರಿಯಾನಿ ತಿಂತಾ ಇದಾರೆ, ನಾವು ಅನ್ನ ತಿಂತಾ ಇದ್ದೇವೆ. ಆ ಅನ್ನ ತಿನ್ನುವಾಗ ದುಃಖದಲ್ಲಿ ತಿನ್ಬಾರ್ದು. ಬೈಬಲ್ ಹೇಳ್ತದೆ, ನಮ್ಮ ಸಂತೋಷ, ನಮ್ಮ ಜೀವಿತ ಸುಖಕರವಾದ ಜೀವಿತ ಅಂದ್ರೆ ನಾವ್ ಏನ್ ಊಟ ಮಾಡ್ತಾ ಇರ್ತವಲ್ಲ ಅದನ್ನ ಸಂತೋಷವಾಗಿ ಉಂಡು.
ನಿನ್ನ ದ್ರಾಕ್ಷಾರಸವನ್ನು ಒಳ್ಳೆಯ ಮನಸ್ಸಿನಿಂದ ಕುಡಿ.
ನಿನ್ನ ದ್ರಾಕ್ಷಾರಸವನ್ನು ಒಳ್ಳೆಯ ಮನಸ್ಸಿನಿಂದ ಕುಡಿ.
ದೇವರು ನಿನ್ನ ನಡತೆಗೆ ಈಗ ಮೆಚ್ಚಿದನಷ್ಟೇ.
ದೇವರು ನೋಡ್ರಿ, ಯಾವಾಗ ಇರ ಅನ್ನವನ್ನ ಸಂತೋಷವಾಗಿ ತಿಂದು ಒಂದು ದ್ರಾಕ್ಷಾರಸವನ್ನು ಒಳ್ಳೆ ಮನಸ್ಸಿಂದ ಕುಡಿತೇವೋ, ದೇವರು ನಿನ್ನ ನಡತೆಗೆ ಈಗ ಮೆಚ್ಚಿದನಷ್ಟೇ.
ನಿನ್ನ ಬಟ್ಟೆಗಳು ಬೆಳ್ಳಗಿರಲಿ.
ನೋಡ್ರಿ, ನಿಮ್ ಬಟ್ಟೆಗಳು ಬೆಳ್ಳಿಗಿರ್ಲಿ ಅಂದ್ರೆ ಶುದ್ಧವಾಗಿರ್ಲಿ.
ತಲೆಗೆ ತೈಲದ ಕೊರತೆ ಇಲ್ಲದಿರಲಿ.
ನೋಡ್ರಿ, ತಲೆಗೆ ಎಣ್ಣೆಯ ಕೊರತೆ ಇಲ್ಲದಿರಲಿ.
ಲೋಕದೊಳಗೆ ದೇವರು
ನೋಡ್ರಿ, ಲೋಕದೊಳಗೆ ದೇವರು
ನಿನಗೆ ನೇಮಿಸಿರುವ ವ್ಯರ್ಥ ಜೀವಮಾನದ ವ್ಯರ್ಥ ಜೀವಮಾನದ
ಏನಂತ ನಾವು ಬದುಕಿರೋದ್ರಲ್ಲಿ ನಿಜವಾಗಿ ವ್ಯರ್ಥ. ನಾವ್ ಯೇಸು ಸ್ವಾಮಿನ ಕಂಡುಕೊಂಡ್ಮೇಲೆ ಅದೊಂದೇ ಲಾಭದಾಯಕ. ನೀನು ಮನೆ ಕಟ್ಟು, ಬಿಲ್ಡಿಂಗ್ ಕಟ್ಟು, ಬಂಗಾರ ತಗೋ, ಹೆಲಿಕಾಪ್ಟರ್ ತಗೋ, ಎಲ್ಲವೂ ಕೂಡ ಏನಾಗ್ತದೆ, ಒಂದು ದಿನ ಬಿಟ್ಟು ಹೋಗ್ಬಿಡ್ತೇವೆ. ಅದಕ್ಕೆ ಪ್ರಸಂಗ ಪುಸ್ತಕದಲ್ಲಿ ಈತನ ಬರೆಯಲ್ಪಡ್ತಾನೆ ಸೊಲೊಮನ್ ಏನಂತ, ನೀ ದೇವರು ನಿನಗೆ ನೇಮಿಸಿರುವ ವ್ಯರ್ಥ ಜೀವಮಾನದ ವ್ಯರ್ಥ ದಿನಗಳಲ್ಲೆಲ್ಲ
ವ್ಯರ್ಥ ದಿನಗಳೆಲ್ಲ ನಿನ್ನ ಪ್ರಿಯ ಪತ್ನಿಯೊಡನೆ
ನಿನ್ನ ಪ್ರಿಯ ಪತ್ನಿಯೊಡನೆ ಅಷ್ಟೇ, ಮುಗಿದ ಕತೆ, ಬೇರೆ ಏನಿಲ್ಲ ಮನುಷ್ಯನ ಜೀವಿತ.
ಸುಖದಿಂದ ಬದುಕು.
ನೋಡ್ರಿ, ಒಂದು ಗಂಡ ಹೆಂಡತಿ ಜೀವಿತ ಏನಾದ್ರೂ ದೇವ್ರು ಕೊಟ್ಟಿದ್ರೆ ಅವ್ರು ಏನ್ ಮಾಡ್ಬೇಕಂತ ಬೈಬಲ್ ಹೇಳ್ತದೆ, ಮನೆಯಲ್ಲಿರ್ತಕ್ಕಂಥ ಅನ್ನವನ್ನ ಸುಖವಾಗಿ ತಿಂದು, ಆ ದ್ರಾಕ್ಷಾರಸವನ್ನ ಸುಖವಾಗಿ ಕುಡಿದು, ಬೈಬಲ್ ಹೇಳ್ತದೆ ಬಟ್ಟೆಗಳನ್ನ ಬೆಳ್ಳಿಗಿಟ್ಕೊಂಡು ನಮ್ಮ ತಲೆಗೆ ಎಣ್ಣೆ ಹಚ್ಕೊಳ್ತಾ ಲೋಕದೊಳಗಿರ್ತಕ್ಕಂಥ ಸಾವಿರ ವಿಚಾರಗಳ ವ್ಯರ್ಥವಾದ ಕಾರ್ಯಗಳ ಮಧ್ಯದಲ್ಲಿ ನಿನಗೆ ಕೊಡಲ್ಪಟ್ಟಂತ ಪ್ರಿಯ ಪತ್ನಿ ಅಥವಾ ಪತಿಯೊಡನೆ ಸುಖದಿಂದ ಬದುಕು.
ನಿನ್ನ ಬಾಳಿನಲ್ಲಿಯೂ ನೀನು ಲೋಕದೊಳಗೆ ಪಡುವ ಪ್ರಯಾಸದಲ್ಲಿಯೂ
ನಿನ್ನ ಬಾಳಿನಲ್ಲಿಯೂ ನೀನು ಲೋಕದೊಳಗೆ ಪಡುವ ಪ್ರಯಾಸದಲ್ಲಿಯೂ ಅಷ್ಟೇ.
ಇದೇ ನಿನಗೆ ಬಂದ ಪಾಲು.
ಎಷ್ಟು ಪ್ರಯಾಸ ಪಟ್ಟರು ಕೂಡ ನಿನಗೆ ಸುಖ ಜೀವಿತ ಅಂತ ಒಂದಿದ್ರೆ, ನೀನ್ ಗಂಡ ಹೆಂಡತಿಯಾಗಿ ಬದುಕುವ ಒಂದು ಜೀವಿತ, ಒಂದು ಅನ್ನ ತಿನ್ನತಕ್ಕಂಥ ಒಂದು ಜೀವಿತ, ಒಂದು ಕೌಟುಂಬಿಕವಾಗಿ ಬದುಕುವಂತ ಜೀವಿತ ಬಿಟ್ರೆ ಈ ಬಿಲ್ಡಿಂಗು, ಕಾರು, ಬಂಗ್ಲೆ ಇದೆಲ್ಲವೂ ಕೂಡ ಲೆಕ್ಕಕ್ಕಿಲ್ಲ ಪ್ರಿಯರೇ. ಆ ತರದ ಕುಟುಂಬ ನಮ್ದು ಆಗಿರ್ಬೇಕು. ಅಲ್ಲೆಲೂಯಾ. ಒಂದು ಟೈಮ್ ಅಲ್ಲಿ ಅನ್ನ ಉಣ್ಣುವಾಗ ನಮ್ಗೆ ಸಂತೋಷ ಇರ್ಬೇಕು, ಒಂದು ಚಾಯ್ ಕುಡುವಾಗ ನಮ್ಗೆ ಸಂತೋಷ ಇರ್ಬೇಕು. ಗಂಡ ಹೆಂಡತಿ ಕುಟುಂಬಗಳಾಗಿ ಜೀವಿಸುವಾಗ ಅಲ್ಲಿ ಏನಿರ್ಬೇಕು? ಸಂತೋಷ ಇರ್ಬೇಕು ಪ್ರಿಯರೇ. ಇದೇ ಸಮಾಧಾನಕರವಾದ ಒಂದು ಜೀವಿತ. ಹಲ್ಲೆಲೂಯಾ. ಇದೆಲ್ಲ ಚೆನ್ನಾಗಿರ್ಬೇಕಂದ್ರೆ ಈ 10ನೇ ವಚನ ಓದಿ ಇದನ್ನ ಮುಗಿಸೋಣ.
ನಿನ್ನ ಕೈಗೆ ಸಿಕ್ಕಿದ ಕೆಲಸವೆಲ್ಲ ನಿನ್ನ ಪೂರ್ಣ ಶಕ್ತಿಯಿಂದ ಮಾಡು.
ನಿಮ್ ಕೈಗೆ ಸಿಕ್ಕಿದ ಕೆಲಸವನ್ನೆಲ್ಲ ನೋಡ್ರಿ, ನಿಮ್ಗೆ ಯಾವ ಕೆಲಸ ಸಿಕ್ಕಿಲ್ಲ. ಮೊನ್ನೆ ಕೂಡ ತಂಗಿಯವ್ರ ಮನೇಲಿ ಹೇಳ್ತಾ ಇದ್ದಾರೆ, ಕೆಲಸ ಯಾವ್ದಾರ ಆಗ್ಲಿ ನಾವ್ ಏನ್ ಮಾಡ್ಬೇಕಂತ ಪೂರ್ಣ ಶಕ್ತಿಯಿಂದ ಮಾಡ್ಬೇಕು. ಏನ್ ಚಾಯ್ ಮಾಡೋದೇನ್ ಬಿಡು, ನಡೀತದೆ, ಹೆಂಗ್ ಬೇಕಾರ ಮಾಡಿದ್ರೆ ಹಂಗಲ್ಲ. ಚಾಯ್ ಮಾಡುವ ಕೆಲಸ ಸಿಕ್ಕಿದ್ರೆ ಅದನ್ನ ನೀನು ಶಕ್ತಿ ಪೂರ್ಣ ಮನಸ್ಸಿಂದ ಅದನ್ನ ಕೆಲಸ ಮಾಡ್ಬೇಕು. ಯಾವ್ದೊಂದು ಬರೆಯ ಕೆಲಸ ಸಿಕ್ಕಿದ್ರೆ, ಕಸ ಒರೆಸೋ ಸಿಕ್ಕಿದ್ರೆ ಯಾವ್ದಾದ್ರೂ ಪರವಾಗಿಲ್ಲ. ಬೈಬಲ್ ಹೇಳೋದೇನ್ ಗೊತ್ತಾ? ನಿನ್ನ ಕೈಗೆ ಸಿಕ್ಕಿದ ಕೆಲಸವನ್ನೆಲ್ಲ ನಿನ್ನ ಪೂರ್ಣ ಶಕ್ತಿಯಿಂದ ಮಾಡು. ನೀನು ಸೇರಬೇಕಾದ ಪಾತಾಳದಲ್ಲಿ ಯಾವ ಕೆಲಸವೂ ಯುಕ್ತಿಯು ತಿಳುವಳಿಕೆಯು ಜ್ಞಾನವೂ ಇರುವುದಿಲ್ಲ. ಹಲ್ಲೆಲೂಯಾ. ಹಾಗಾದ್ರೆ ಇರತಕ್ಕಂಥ ನಮ್ಮ ಜೀವಿತ ಕಾಲದಲ್ಲಿ ನಾವೇನ್ ಮಾಡ್ತಾ ಇದ್ದೇವೆ? ಯಾವ್ದು ಸಮಯ ಕೊಡ್ತಾ ಇದ್ದೇವೆ? ಕೆಲಸ ಮಾಡಕ್ ಕೊಡ್ತಾ ಇದ್ದೇವ, ಪ್ರೀತಿ ಮಾಡಕ್ಕೆ ಕೊಡ್ತಾ ಇದ್ದೇವ, ಅಗೆತನಕ್ಕೆ ಕೊಡ್ತಾ ಇದ್ದೇವ, ಹೊಟ್ಟೆಗಿಚ್ಚಿಗೆ ಕೊಡ್ತಾ ಇದ್ದೇವ? ನಾವು ಜಾಗೃತಿ ಆಗಿರ್ಬೇಕ್ರಿ. ಹಲ್ಲೆಲೂಯಾ. ಇದನ್ನ ದೇವ್ರು ಮಾತಾಡುವಾಗ ನನಗೆ ಅನಿಸ್ತಾ ಹೌದಲ್ಲ, ನಾವ್ ಯಾಕೆ ಬಹಳ ಪ್ರಯಾಸ ಪಡ್ತಾ ಇದ್ದೇವೆ? ದೇವ್ರು ಕುಟುಂಬ ಕೊಟ್ಟನ, ಒಂದ್ ಸಭೆಯನ್ನು ಕೊಟ್ಟನ, ಒಂದ್ ಪಟ್ಟಣ ಕೊಟ್ಟನ, ಮಕ್ಕಳನ್ನ ಕೊಟ್ಟನ, ಊಟ ಅನ್ನ ತಿಂಡಿ ಎಲ್ಲ ಕೊಟ್ಟನಲ್ಲ. ಹಲ್ಲೆಲೂಯಾ. ಇದನ್ನೆಲ್ಲ ಸುಖವಾಗಿ ಅನುಭವಿಸೋದನ್ನ ಬಿಟ್ಟು ಸುಮ್ನೆ ಇರ್ಲಾರ್ದೆ ಎಲ್ಲ ಚಿಂತೆ ಮಾಡ್ತವೆ. ನನಗೆ ಅಂತದ್ದು ಬೇಕಿತ್ತು, ಬಂಗಾರ ಬೇಕಿತ್ತು, ಬೆಳ್ಳಿ ಬೇಕಿತ್ತು ಅಲ್ಲ. ಅಂದ್ರೆ ಇರುವ ಸಂತೋಷವನ್ನ ಬದಿಗಿಟ್ಟು ಕಾಣದ ಸಂತೋಷ.